ಅಣ್ಣ, ನೀವು ವೈಟ್ ಶರ್ಟ್ ಅಣ್ಣ.
ಅಣ್ಣ ಸ್ವಲ್ಪ ಇನ್ನ ವೈಟ್ ಸ್ವಲ್ಪ ಹಿಂದೆ.
ಅಣ್ಣ, ಒಂದ್ ಸ್ವಲ್ಪ ಸ್ವಲ್ಪ ಹಿಂದೆ ಅಣ್ಣ.
ಹಂಗೆ ಹಾಕಿ, ದೂರ ದೂರಿಂದ ಹಾಕಿ ಹಂಗೆ.
ಹಾಂ, ಹಾಗೆ.
ಹಾಂ, ಕರೆಕ್ಟ್.
ಹಾಂ, ಹಾಗೆ.
ಹಾಕಿ ಹಾಕಿ ಹಾಕಿ.
ಸರ್ವರ ಬಾಳಿಗೆ ಬೆಳಕಾದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಶತಮಾನ ಕಂಡಂತಹ ಸರ್ವಶ್ರೇಷ್ಠ ನಾಯಕ, ವಿದೇಶದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡಿ ಬಂದು ತಾಯ್ನಾಡಿನ ಋಣವನ್ನ ತೀರಿಸಲು ನಿರಂತರ ಹಗಲು ಶ್ರಮಿಸಿದಂತ ಮಹಾನ್ ನಾಯಕ, ಸುಜ್ಞಾನಿಯೂ ಹೌದು, ವಿಜ್ಞಾನಿಯೂ ಹೌದು, ಅಪಾರ ಪಾಂಡಿತ್ಯ ಪಡೆದಂತಹ ಪ್ರಾಮಾಣಿಕತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಂತ ಎಲ್ಲ ಗೌರವಂತ ಗಣ್ಯಮಾನ್ಯರಿಗೆ ಧನ್ಯವಾದಗಳು.
ಹಾಂ, ಕರೆಕ್ಟ್.
ಅಧ್ಯಕ್ಷರು ಕಾಣಿಸ್ತಾನೆ ಇಲ್ಲ.
ಹಾಂ.
ಹಾ.
ಈ ಒಂದು ಮ್ಯೂಸಿಕ್ ಇದು ಮಾಡಿರುವಂತ ನಮ್ಮ ತ್ಯಾವನಹಳ್ಳಿ ನಾಗೇಶ್ ಸರ್, ಮತ್ತೆ ವಕ್ಕಲೇರಿ ಆನಂದ್ ಸರ್, ಮತ್ತೆ ನಮ್ಮ ಗಾಯಕರು, ಯುವ ಗಾಯಕರು, ಉದಯೋನ್ಮುಖ ಗಾಯಕರ ತನಿಷ್ ಅವರಿಗೆ, ನಮ್ಮ ಹೆಣ್ಮಕ್ಳು ಸರಿತಾ, ಸುಷ್ಮಿತಾ ಇವರು ಎಲ್ರಿಗೂ ಧನ್ಯವಾದಗಳು. ದಯವಿಟ್ಟು ಕೂತ್ಕೊಳ್ಳಿ.